ಕೋಲಾರ ಜಿಲ್ಲೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸುವುದನ್ನು ಕಡ್ಡಾಯಗೊಳಿಸುವಂತಹ ಹಿನ್ನೆಲೆಯಲ್ಲಿ ನಿಯಮ ಪಾಲಿಸದೇ ಇರುವವರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂದರೆ ಎಸ್ಪಿ ನಿಖಿಲ್ ಬಿ ಅವರು ಗುಲಾಬಿ ಹೂವನ್ನ ನೀಡಿ ಅಭಿನಂದಿಸಿದ್ರು. ಡಿಸೆಂಬರ್ 1ರಿಂದಲೇ ಈ ನಿಯಮವನ್ನ ಜಾರಿಗೆ ತರಲಾಗಿದ್ದು, ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸ್ತಾ ಇರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ನಗರದ ವಿವಿಧ ಪ್ರದೇಶಗಳಲ್ಲಿ ಹೆಲ್ಮೆಟ್ ತಪಾಸಣೆ ನಡೆಸಿದಂತಹ ಪೊಲೀಸರು ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸುತ್ತಿದ್ದವರನ್ನ ತಡೆದು ವಾಹನವನ್ನ ವಶಕ್ಕೆ ಪಡೆಯಲಾಯಿತು. ಹೆಲ್ಮೆಟ್ ಹಾಕೊಂಡು ಬರ್ತಾ ಇದ್ದವರನ್ನ ನಿಲ್ಲಿಸಿ ಅವ್ರಿಗೊಂದು ರೋಸಾ ಹೂವನ್ನು ಕೊಟ್ಟು ಅಭಿನಂದಿಸಿದ್ರು. ನಂತರ ಹೊಸ ಹೆಲ್ಮೆಟ್ ತಂದು ರಶೀದಿ ತೋರಿಸಿದಂತಹ ವಾಹನ ಸವಾರರನ್ನ ಪೊಲೀಸರು ಎಚ್ಚರಿಕೆ ನೀಡಿ ನಂತರ ಕಳುಹಿಸಿದರು. ಈ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮಾತನಾಡಿದಂತಹ ಎಸ್ಪಿ ನಿಖಿಲ್ ಬಿ ಅವರು, ಹೆಲ್ಮೆಟ್ ಧರಿಸುವಂತಹದ್ದು ಪ್ರತಿಯೊಬ್ಬ ವಾಹನ ಸವಾರರ ಸುರಕ್ಷತೆಗೆ ಅತ್ಯಗತ್ಯ, ಆದ್ದರಿಂದ ಇದನ್ನ ಕಡ್ಡಾಯಗೊಳಿಸಲಾಗಿದೆ. ನಿಯಮ ಪಾಲಿಸುವವರಿಗೆ ಪ್ರೋತ್ಸಾಹ ನೀಡುವಂತಹ ಸಲುವಾಗಿ ಗುಲಾಬಿ ನೀಡಿ ಅಭಿನಂದಿಸ್ತಾ ಇದ್ದೇವೆ. ಹೆಲ್ಮೆಟ್ ತಪಾಸಣೆ ಇನ್ನೂ ಮುಂದೆ ನಿರಂತರವಾಗಿ ನಡೆಯಲಿದೆ. ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಅಂತ ಕೂಡ ತಿಳಿಸಿದರು. ಪೊಲೀಸ್ ಇಲಾಖೆಯು ಈ ನಿಯಮದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಸಾಕಷ್ಟು ದಿನಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಪೋಸ್ಟರ್, ಬೀದಿ ನಾಟಕ ಹಾಗೂ ಸಾಮಾಜಿಕ ಜಾಲತಾಣಗಳ ಮೂಲಕ ಮಾಹಿತಿ ನೀಡಲಾಗಿತ್ತು. ಆದರೂ ಕೆಲವರು ಇನ್ನೂ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸ್ತಾ ಇರುವಂತಹದ್ದನ್ನ ಕಂಡು ಬಂದಿದೆ. ಆದ್ದರಿಂದ ಇನ್ನು ಮುಂದೆ ಕಟ್ಟುನಿಟ್ಟಿನ ಅಥವಾ ಕಟುವಾದಂತಹ ತೀರ್ಮಾನವನ್ನ ಕೈಗೊಳ್ಳಲಾಗುವುದು ಅಂತ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಮನೆಯಿಂದ ಬೈಕ್ ಕೀ ತೆಗೆದುಕೊಂಡ ಕೂಡಲೇ ಹೆಲ್ಮೆಟ್ ತೆಗೆದುಕೊಂಡು ಬನ್ನಿ ಅಂತ ಎಸ್ಪಿ ನಿಖಿಲ್ ಬಿ ಅವರು ಕೋಲಾರ ಕಾಲೇಜು ವೃತ್ತದ ಬಳಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು.
ಹೆಲ್ಮೆಟ್ ಹಾಕೊಂಡ್ರೆ ಅದಕ್ಕೆ ನಾನು ಹೂವು ಕೊಡ್ತಾ ಇದ್ದೀನಿ.
ನೀವು ಅದಕ್ಕೆ ಹೋಗಿ ಹೆಲ್ಮೆಟ್ ತಂದು ಗಾಡಿ ಎತ್ಕೊಂಡು ಹೋಗಿ.
ಹೆಲ್ಮೆಟ್ ಹಾಕಿದಿರಲ್ಲ, ತುಂಬಾ ಒಳ್ಳೇದು.
ನೋಡಿ ಸರ್.
ನೋಡಿ,
ಹಂಗೆ ಹಂಗೆ ಗಾಡಿ ಮಾಡಿ.
ಹೆಲ್ಮೆಟ್ ಹಾಕಿದ್ಯಲ್ಲ, ಅದಕ್ಕೆ
ಅಯ್ಯ.
ಹಾಕೊಂಡಿದ್ದೀರಲ್ಲ, ಇದೇ ರೀತಿ ಎವ್ರಿ ಡೇ ಹೆಲ್ಮೆಟ್ ಹಾಕೊಂಡು ಒಳ್ಳೆ, ಗೊತ್ತಾಯ್ತಾ?